ಮಾತಾ ಕಾಂಗ್ರೆಸ್ ಪಾರ್ಟಿ ಕೇ ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ಎ ಕಾರ್ಯದರ್ಶಿ ಆದಿಷೇಕ್ ದತ್ತೆ ನಮ್ಮ ಉಸ್ತುವಾರಿ ಆದಂತಹ ಎಂಎಲ್ ಸಿ ಆದಂತ ನಾರಾಯಣಸ್ವಾಮಿ ಅನ್ನೇ ನಮ್ಮ ಇನ್ನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಆದಂತ ವೆಂಕಟೇಶ್ ಅಣ್ಣನವರೇ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಅವರೇ ನಮ್ಮ ಲೋಕಸಭೆಯ ಕಳೆದ ಅಭ್ಯರ್ಥಿಯಾದಂತ ಗೌತಮ್ ಅಣ್ಣನವರೇ ಇಲ್ಲಿ ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡ್ರೆ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರೇ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಬಂದಿರುವಂತ ವಿಷಯ ಈಗಾಗಲೇ ತಿಳಿಸಿದ್ದಾರೆ ಮುಂದೆ ವಿಧಾನ ಪರಿಷತ್ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಬರ್ತಾ ಇದೆ ಅದರದ ಉದ್ದೇಶದಿಂದ ಮುಂದಿನ ಕಾರ್ಯರೂಪಗಳ ಬಗ್ಗೆ ಈಗಾಗಲೇ ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ ಪ್ರತಿಯೊಂದು ಬೂತ್ ಕೂಡ ನೀವೇ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಯಾರ್ಯಾರು ಪದವೀಧರ ಇದ್ದಾರೆ ಅದನ್ನ ನಮ್ಮ ಗಮನಕ್ಕಾದ್ರೂ ತನ್ನೇ ಇಲ್ಲ ನೀವೇ ಸೇರಿಸಿದ್ರು ಸರಿ ಯಾಕಂದ್ರೆ ಈಗ ಡಿಸೆಂಬರ್ ಐದನೇ ತಾರೀಕಿನ ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ಒಳಗಡೆ ಇಲ್ಲಿ ನಾವು ಈಗ ಸೇರ್ಸ್ಬೇಕಾಗತ್ತೆ ಅವ್ರಿಗೆ ವೋಟಿಂಗ್ ಪರ್ ಬರ್ಬೇಕಾದ್ರೆ ನಾವು ನಿಮ್ಮ ಬುತ್ ಬೂತ್ ಅಲ್ಲಿ ಯಾರಿದ್ದಾರೆ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದನ್ನ ಫಾಲೋಅಪ್ ಮಾಡ್ತೀವಿ ನಮ್ಮ ಗಮನಕ್ಕೆ ತನ್ನಿ ಅದೇ ರೀತಿ ಈಗ ನಾರಾಯಣ್ ಅವರು ಎರಡು ವಿಷಯ ಹೇಳಿದ್ರು ಇಲ್ಲಿ ಪಕ್ಷದ ಸಂಘಟನೆ ಬಗ್ಗೆ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಕೊರತೆ ಇದೆ ಅಂತ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಕೊರತೆ ಒಂದೇ ಅಲ್ಲ ಇನ್ನೂ ಬೇರೆ ಬೇರೆ ರೀತಿ ಇದೆ ದಯವಿಟ್ಟು ಕ್ಷಮಿಸಬೇಕು ನಾನು ಎರಡು ವಿಷಯಗಳು ಪಕ್ಷದ ಸಂಘಟನೆ ಬಗ್ಗೆ ಎರಡು ವಿಷಯಗಳನ್ನ ನಿಮ್ಮ ಹತ್ರ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೀನಿ ಈಗ ನಮ್ಗೆ ಸರ್ಕಾರ ಇದೆ ನಾವು ನಾಮಿನೇಷನ್ ಬಗ್ಗೆ ನಾವು ಮೂರ್ನಾಲ್ಕು ಸಲ ನಾವು ನಾವು ಕೊಟ್ಟಿದ್ದೀವಿ ಲಿಸ್ಟ್ ಕೊಟ್ಟಿದೀವಿ ಆದ್ರೆ ಕೆಲವು ಮಾತ್ರ ಬಂದು ಇನ್ ಬಂದಿಲ್ಲ ಅದಕ್ಕೆ ನಮ್ಮಲ್ಲಿ ಅಸಮಾಧಾನ ಜಾಸ್ತಿ ಇದೆ ಕೆಲವು ಮಾತ್ರ ಬಂದು ಇನ್ ಮಿಕ್ಕಿದ್ ಬಂದಿಲ್ಲ ಅಂತ ದಯವಿಟ್ಟು ಅದನ್ನ ಗಮನ ಕೊಟ್ಟು ಅದನ್ನ ಕ್ಲಿಯರ್ ಮಾಡಿಕೊಡ್ಬೇಕಂತ ನಾನು ವೇದಿಕೆ ಮುಖಾಂತರ ನಾನು ಕೇಳ್ಕೊಂತ ಇದ್ದೀನಿ ನಮ್ಮಲ್ಲಿ ಈಗ ಪ್ರತಿ ತಿಂಗಳು ಎರಡು ತಿಂಗಳಿಗೊಮ್ಮೆ ಕೆಲವು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ ಪಕ್ಷದ ದಲ್ಲಿ ಕೆಲವು ಕಾರ್ಯಕ್ರಮಗಳು ಹಮ್ಮಿಕೊಂಡಿದೆ ಉದಾಹರಣೆಗೆ ನಾನು ಮೊದಲನೇ ಹಂತದಲ್ಲಿ ಐದು ಕಾರ್ಯಕ್ರಮಗಳ ಹೆಸರು ಹೇಳ್ತೀನಿ ಒಂದನೇದು ದೀರ್ಘಸ ಭವ ಎರಡನೇದು ಮಾತೃದೇವ ಭವ ಮೂರನೇದು ಆಚಾರ್ಯ ದೇವಭವ ನಾಲ್ಕನೇದು ಸಾಯಕ ಭವ ಮತ್ತು ಐದನೇದು ಜೀವ ಸಂಜೀವನಿ ಅಂತ ಐದು ಕಾರ್ಯಕ್ರಮಗಳ ಹಮ್ಮಿಕೊಂಡಿದಿವಿ ನಾವು ಈ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ನಮಗೆ ಮುಂಚೂಣಿ ಘಟಕಗಳ ತುಂಬಾ ಅವಶ್ಯಕತೆ ಇದೆ ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಮಿನಿಮಮ್ ನಮ್ಗೆ ಲೀಡರ್ಗಳು ಐನೂರು ಜನ ಆದ್ರೂ ನಮ್ಗೆ ಅವಶ್ಯಕತೆ ಇರುತ್ತೆ ಅದರಿಂದ ನಾವು ಎವರಿ ಮಂತ್ ನಾವು ಪ್ರೋಗ್ರಾಮ್ ಮಾಡೋದ್ರಿಂದ ನಮಗೆ ಈ ಸಂಘಟನೆ ಮಾಡಕ್ಕೆ ನಮಗೆ ಲೀಡರ್ ತುಂಬಾ ಅವಶ್ಯಕತೆ ಈಗ ಮುಂಚೂಣಿ ಘಟಕಗಳು ನಾವು ಫಿಲ್ ಅಪ್ ನಮಗೆ ತೊಂದರೆ ಆಗ್ತಾ ಇದೆ ಇದು ತಮ್ಮ ಗಮನಕ್ಕೆ ತರ್ತೀವಿ ನಮಗೆ ಈ ಅಧ್ಯಕ್ಷರದು ಈ ಮುಂಚೂಣಿ ಘಟಕದ್ದು ಮತ್ತು ನಾಮಿನೇಟ್ ಪಕ್ಷಗಳು ದಯವಿಟ್ಟು ನಮಗೆ ಒಂದು ತಿಂಗಳ ಒಳಗಡೆ ನೀವೇ ಮುತುವರ್ಜಿ ವಹಿಸಿ ಇದೆಲ್ಲ ತುಂಬ ಕೊಡ್ಬೇಕಂತ ನಾನು ಈ ಸಭೆಯ ಮುಖಾಂತರ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ